ಈಗ ನನ್ನ ಹೆಸರು ಯರಿಸ್ವಾಮಿ ಅಂತೇಳಿ ಕುಂಟೋಜಿ. ನನಗೆ ಮೊದಲಿಂದ ನಾನು ಭಾಳ ಸ್ನೇಹಿತ. ಪ್ರತಿಯೊಂದು ಏನೇ ವಿಷಯ ಇದ್ದರೂ ನನ್ನ ಹತ್ರ ಶೇರ್ ಮಾಡ್ತಾಯಿದ್ದ. ಅವ್ನು ನನಗೆ ಏನೇ ಸಣ್ಣ ಪುಟ್ಟ ಹೆಲ್ಪ್ ಇದ್ದರೂ ನನಗೂ ಮಾಡ್ತಾಯಿದ್ದ. ಯಾರಿಗೆ ಯಾರಿಗೂ ಎಲ್ಲಿ ಕಷ್ಟ ಅಂತಷ್ಟು ಇಮಿಡಿಯೇಟ್ ಮಾಡ್ತಾಯಿದ್ದ. ಕೆಲವೊಂದು ನಾನು ಫೋನಲ್ಲಿ ಮಾತಾಡಿದಾಗ ಮೊನ್ನೆ ರಿಲೀವ್ ರಿಲೀವ್ ಆದಾಗ ನನಗೆ ಒಂದು ವಿಡಿಯೋ ಕಳಿಸಿದ್ದ. ಎಷ್ಟು ಅವನು ರಿಲೀವ್ ಆಗಿದ್ದು ಒಂದು ಸನ್ಮಾನ ಮಾಡಿ ಏನು ಮೊನ್ನೆ ಹಾಕಿದ್ರಲ್ಲ, ಆ ವಿಡಿಯೋ ಕಳಿಸಿದ್ದ. ಕಳಿಸಿದಾಗ ನಾವು ಬರ್ತಾ ಇದ್ವಲ್ಲಪ್ಪ, ನಮ್ಗೆ ಹೇಳಾರ್ದಂಗೆ ನೀನು ಇದು ರಿಲೀವ್ ಆಗಿಬಿಟ್ಟಲ್ಲ ಅಂದ. ಇಲ್ಲ ತಮ್ಮ, ಹಿಂಗೆ ಅಲ್ಲಿ ಹಿಂಗಿತ್ತು, ಭಾಳ ಸಮಸ್ಯೆ ಇತ್ತು, ಈ ಥರ ಎಲ್ಲ ಹಿಂಗೆ ಆಗಿದೆ, ಗೋಲ್ಡೆಲ್ಲ ನಾವು ಒತ್ತಿಟ್ಟೆಲ್ಲ ಇದೆಲ್ಲ ಈ ಥರ ಮಾಡಿದ್ದೀನಿ, ಈಗ ಮತ್ತೆ ಗೋಲ್ಡ್ ರಿಲೀಸ್ ಮಾಡಿಬಿಟ್ಟು ಇದು ಮಾಡ್ತಾಯಿದ್ದೆ. ರಿ ಈಗೇನು ಅವ್ರಿಗೆ ಅಮೌಂಟ್ ಕೊಡೋದಕ್ಕೇನು ಹೋಗಿದ್ರಲ್ಲ, ಗೋಲ್ಡ್ ಗೋಲ್ಡ್ ಇಟ್ಟೆ ಅಮೌಂಟ್ ಕೊಡೋಕ್ಕೇನು ಹೋಗಿದ್ರೇನೋ, ಈಗ ಕೊಟ್ಟಿದ್ದಾರೆ ಏನೋ ಗೊತ್ತಿಲ್ಲ, ಬಟ್ ಗೋಲ್ಡ್ ಅಂತೂ ಒತ್ತೆ ಇಟ್ಟಿದ್ದು ನಿಜ.
ಅದು ಕೊಟ್ಟಿದ್ದಾರೆ ಈಗ ಅಮೌಂಟು?
ಬಿಡ್ಸೋಕೆ ಮೊನ್ನೆ ಏಳನೇ ತಾರೀಕೇನೋ ಅವತ್ತೇನು ರಿಲೀವ್ ಆದ್ರಲ್ಲ, ನೆಕ್ಸ್ಟ್ ಡೇನೇ ಹೋಗಿ ಅದನ್ನ ಅವತ್ತೇ ಅವತ್ತಿನ ದಿನನೇ ನನಗೆ ನಾಲ್ಕು ಗಂಟೆ ಫೋನ್ ಮಾಡಿದ್ರು. ಫೋನ್ ಮಾಡಿ ಈ ಥರ ಗೋಲ್ಡ್ ರಿಲೀಸ್ ಮಾಡಿ ಕಳಿಸ್ತಾ ಇದ್ದೀನಿ, ಮನೆಗೆ ತವ್ರ ಮನೆಗೆ ಹೋಗ್ತಾ ಇದ್ದಾಳೆ ಅಂತೇಳಿ ಭಾಳ ಬೇಜಾರಲ್ಲಿ ಮಾತಾಡೋದು. ನಾನು ಯಾಕಪ್ಪ ಏನಾಯ್ತು, ಏನು ದುಡ್ಡು ಗಿಡ್ಡು, ಏ ಹಿಂಗೆ ಡಿಪಾರ್ಟ್ಮೆಂಟಲ್ಲಿ ಹಿಂಗೆ ಇರ್ತದ, ಹಂಗೆ ಹಿಂಗೆ ಅಂತ ಕೆಲವೊಂದು ಕೆಲವೊಂದು ಕನ್ವರ್ಸೇಷನ್ ನನ್ನ ಹತ್ರ ಇದಾವೆ.
ಅಲ್ಲಲ್ಲ ಅಲ್ಲ ಯರಿಸ್ವಾಮಿ ಒಂದು ಗೋಲ್ಡ್ ರಿಲೀಸ್ ಅಂತಂದ್ರೆ ಗೋಲ್ಡ್ ಬಿಡುಗಡೆ ಬಿ- ಇದು ಬಿಡಿಸ್ಕೊ ಅವ್ರ ಮನೆಯವ್ರು ಕೊಟ್ಟಿದ್ರಾ ಅಥವಾ ಗೋಲ್ಡ್ ಮನೆಯವ್ರ ಕಡೆ ಅಂತ ಇಟ್ಟು
ಹೇಳಿ ಸರ್. ಇಲ್ಲ,
ಒತ್ತೆ ಒತ್ತೆ ಇಟ್ಟಿದ್ರು.
ಒತ್ತೆ ಇಟ್ಟಿದ್ರಾ?
ಈಗ ಅವರು ಅವನಿಗೆ ಪ್ರ ಇದಕ್ಕೆ ಏನು ಸ್ಟೇಷನ್ ಚಾರ್ಜ್ಗೆ ಕಂಟಿನ್ಯೂಯೇಷನ್ ಆಗೋದಕ್ಕೆ ಅವ್ರು ದುಡ್ಡು ಕೇಳಿದಾರೆ ಎಲ್ಲ, ಅದನ್ನು ರೆಡಿ ಮಾಡೋದಕ್ಕೆ ಅವ್ನು ಅಮೌಂಟ್ ರೆಡಿ ಮಾಡ್ಕೊಂಡಿದ್ದ.
ಎಷ್ಟು
ಎಷ್ಟು ರೆಡಿ ಮಾಡಿ ನನಗೂ ಹೇಳಿಲ್ಲ, ಬಟ್ ಗೋಲ್ಡ್ ಒತ್ತಿಟ್ಟು ರೆಡಿ ಮಾಡ್ಕೊಂಡಿದ್ದ.
ಹ್ಞೂ ಮಾಡ್ಕೊಂಡಿದ್ದ.
ಹಾಂ, ಮನೆ ಹೆಣ್ಮಕ್ಳು ಗೋಲ್ಡ್ ಒತ್ತಿಟ್ಟೆಲ್ಲ ರೆಡಿ ಮಾಡ್ಕೊಂಡಿದ್ದ.
ನಿಮ್ಮ ಕಡೆ ಆಡಿಯೋಗಳಿದಾವೆ? ಹಾಂ, ಕನ್ವರ್ಸೇಷನ್.
ಕನ್ವರ್ಸೇಷನ್ ಆಡಿಯೋ ನನ್ನ ಹತ್ರ ಇದು ಗೋಲ್ಡ್ ಬಿಡಿಸೋದಕ್ಕೆ ಹೋಗಿದ್ದಾನೆ, ಆಗಿಲ್ಲ ನಂದು.
ಹಾಂ
ಏನು ನನಗೆ ಕಂಟಿನ್ಯೂಷನ್ ಆಗಿಲ್ಲ, ಬೇರೆಯವ್ರು ಬಂದಿದ್ದಾರೆ, ಹಂಗಾಗಿ ನಾನು ಆಗಿಲ್ಲ. ಮತ್ತು ಹಂಗಾಗಿ ಗೋಲ್ಡ್ ಬಿಡಿಸಿ ಹೆಣ್ಮಕ್ಳು ತವ್ರ ಮನೆಗೆ ಹೋಗ್ತಾ ಇದ್ದಾರೆ ಅಂತೇಳಿ ಅವೆಲ್ಲ ನನ್ನ ಹತ್ರ ಕನ್ವರ್ಸೇಷನ್ ಇದಾವೆ.
ಹ್ಞೂ
ಪ್ಲಾಟ್ ಪ್ಲಾಟಿನ ವಿಚಾರ ಏನಿದೆ ಅಂತ?
ಈಗ ಅವನು ಎಲ್ಲಿ ಆಲ್ಮೋಸ್ಟು ಅದಕ್ಕೆ ಅಮೌಂಟ್ ಕೊಡೋದಕ್ಕೆ ಎಸ್ ಬಿ ಐದಲ್ಲಿ ಲೋನು ಮಾಡಿದ್ದಾನೆ, ಪರ್ಸ್ನಲ್ ಲೋನು ತೊಗೊಂಡಿದ್ದಾನೆ ಅಮೌಂಟ್ ರೆಡಿ ಮಾಡೋದಕ್ಕೆ. ತೊಗೊಂಡು ಅಲ್ಲಿ ಅಮೌಂಟ್ ಕೊಡೋದಕ್ಕೆ ಆಗಿಲ್ಲ ಅವನಿಗೆ. ಅಷ್ಟು
ಅಲ್ಲ, ಪ್ಲಾಟ್ ಪ್ಲಾಟ್ ಎಲ್ಲಿತ್ತು?
ಪ್ಲಾಟ್ ಅವರು ಅವರು ತಂದೆಯವ್ರದ್ದು ಯಾವುದೋ ಇತ್ತು ಸರ್.
ಎಲ್ಲೈತೆ?
ಹಾಂ, ತಂದೆಯವ್ರದ್ದು ಯಾರ್ದು ಇತ್ತು. ಹಾಂ, ಪ್ಲಾಟ್ ಇಲ್ಲೇ ಅವ್ರದ್ದು ಗಂಗಾವತಿಲಿತ್ತು. ಅದನ್ನೇ ಲೋನ್ ಗೋಲ್ಡ್ ಲೋನು ಮಾಡಿದ್ದಾನೆ, ಎಸ್ ಬಿ ಐದು ಪರ್ಸ್ನಲ್ ಲೋನು ತೊಗೊಂಡಿದ್ದಾನೆ.
ಹ್ಞೂ
ಹಾಂ, ಪರ್ಸ್ನಲ್ ಲೋನ್ ಎಷ್ಟೇ ಮಿನಿಮಮ್ ಹತ್ತರಿಂದ ಹನ್ನೆರಡು ಲಕ್ಷವರೆಗೆ ಇರ್ಬೋದು ಒಂದು ಲೋನು. ತೊಗೊಂಡೆಲ್ಲ ಈ ಥರ ಎಲ್ಲ ಅಮೌಂಟ್ ರೆಡಿ ಮಾಡ್ಕೊಂಡಿದ್ದ. ಆಮೇಲೆ ಏನಾಯಿತು ನನಗೆ ಗೊತ್ತಿಲ್ಲ.
ಅಲ್ಲ, ನಿಮ್ಮ ಜೊತೆ ಏನಾದ್ರು
ಅಲ್ಲ, ನಿಮ್ಮ ಫೋನಲ್ಲಿ ಮಾತಾಡಿದ್ರೇನ ಅವರು?
ಹೌದು, ನನ್ನ ಜೊತೆನೇ ಮಾತಾಡಿದ್ರು.
ಏನಂತ ಮಾತಾಡಿದ್ರು?
ನನ್ನ ಜೊತೆ ಮಾತಾಡಿದ್ದು ಎಲ್ಲಿ ಆಮೇಲೆ ನಾನು ಹೇಳ್ತೀನಿ ಕ್ಲಿಯರಾಗಿ. ಈಗ ನಾನು
ಏನಂತ ಹೇಳಿದ್ರಂತ ನಿಮ್ಗೆ ಹೇಳಿ ಏನಂತ ಹೇಳಿದ್ರು?
ಅಲ್ಲ, ಶಾಸಕರು ದುಡ್ಡು ಕೇಳಿದ್ರ ಬಗ್ಗೆ ಏನಾದ್ರು ಹಂಚ್ಕೊಂಡಿದ್ದ?
ಶಾಸಕರು ಎಲ್ಲರೂ ನಾ ಹೇಳಿದರೆ ಡಿಪಾರ್ಟ್ಮೆಂಟಲ್ಲಿ ಈ ಥರ ದುಡ್ಡು ಕೇಳ್ತಾರಪ್ಪ, ಕೊಡಲೇಬೇಕು, ಇಲ್ಲಾಂದರೆ ಯಾವುದೇ ರೀತಿ ಆಗೋದಿಲ್ಲ, ನನ್ನ ಹತ್ರ ಅಷ್ಟು ಕೊಡೋಕ್ಕಾಗ್ತಾಯಿಲ್ಲ, ನಾನು ಗೋಲ್ಡ್ ಗಿಲ್ಡೆಲ್ಲ ಇದು ಮಾಡಿದ್ದೀನಿ ಅಂತ ಹೇಳಿದ್ದ. ಅದೆಲ್ಲ ಪ್ರತಿಯೊಂದು ನನ್ನ ಹತ್ರ ರೆಕಾರ್ಡಿಂಗ್ಸ್ ಇದಾವೆ. ನಾನು ಇನ್ನೂ ನಾನು ಮುಕ್ತ ಒಂದಿನ ನಿಮ್ಮ ಹತ್ರ ಪ್ರೆಸ್ ಮೀಟೇ ಮಾಡಿ ಅದನ್ನ ರಿಲೀಸ್ ಮಾಡ್ತೀನಿ, ಅದು ನಿಮ್ಮ ಹತ್ರ ಬರ್ತೀನಿ.
ಅಲ್ಲ, ಇವಾಗ ಇವಾಗ ನಿಮ್ಮ ಕಡೆ ಇದಾವೆ ಆಡಿಯೋಸ್, ಅವು ಮಾತಾಡಿದ್ದ ಆಡಿಯೋಸ್ ಇದೆ.
ಈಗ ಸದ್ಯ ನನ್ನ ಹತ್ರ ಇಲ್ಲ, ಬೇರೆ ಮೊಬೈಲ್ ಚೇಂಜ್ ಆಗಿದೆ. ಮೊಬೈಲ್ ತಂದು ಬೇಕಾದ್ರೆ ನಾನು ರೆಡಿ ಮಾಡಿಕೊಡೋದು, ನಿಮ್ಮ ಹತ್ರ ಬಂದು ನಾನೇ ಪ್ರೆಸ್ ಮೀಟ್ ಮಾಡ್ತೀನಿ ಸರ್. ಒಂದು ಫೋರ್ ಡೇಸ್ ಆಗಿಲ್ಲ, ಎರಡನೇ ತಾರೀಕು ಅವತ್ತು ಏನು ರಿಲೀವ್ ಆಗಿದ್ರಲ್ಲ ಅವತ್ತೇ ಮಾತಾಡಿದ್ದು. ಹಾಂ ಸರ್, ನನ್ನ ಫೋನ್ ಹೊಸದಿದೆ ಸರ್.
ಎರಡಿದೆ ಸರ್ ಫೋನು ಒಂದು.
ಫೋನ್ ಎರಡು ಎರಡು ನಂಬರ್ ಇದೆ ಸರ್, ಒಂದು ವಾಟ್ಸಪ್ ನಂಬರ್ ಇದೆ, ಇನ್ನೊಂದು ಇದು ಇದೆ ಇದೆ ಅದು ಕೊಡ್ತೀನಿ ನಾನು.
ಅಂದ್ರೆ ನೀವು
ಇಲ್ಲ, ಕೊಡ್ತೀನಿ.
ಇವರೇ ಹೋಗಿರೋದು ಪೋಸ್ಟ್ ಮಾರ್ಟಮ್.
ತಡ್ರಿ, ಇಲ್ಲ ಏನು ಮಾತಾಡ್ಕೊಂತೀರ?
ಇವರು ಪಂಚರ್ ಸೈನ್ ಇವ್ರದ ಮಾಡ್ಸ್ಕೊಂಡಾರೆ.
ಪಂಚರ್ ಸೈ ನಮ್ಮದು ಮತ್ತು ಮಂಜುನಾಥ್ ಅಂತೇಳಿ ಇಬ್ಬರು ನಮ್ಮ ಸ್ನೇಹಿತರು ಇಬ್ಬರು ಇದ್ವಿ. ಅವ್ರು ಎಫ್ ಐ ಆರ್ ಆಗೋವರೆಗೆ ನಾವು ಅಲ್ಲಿ ಬರೋದಿಲ್ಲ ಅಂತಂದೇಳಿ ಹೇಳಿದ್ವಿ. ಇಲ್ಲ ಆಗ್ತದೆ ಬರ್ರಿ ಬರ್ರಿ ಅಂತ ಒಳಗೆ ಕರೆದ್ರು. ಆಮೇಲೆ ಎಫ್ ಐ ಆರ್ ಆಗಲೇ ಇಲ್ಲ ಅದು. ಮತ್ತೆ ಹೊರಗಡೆ ಬಂದ್ವಿ. ಆಯ್ತು, ಅವ್ರು ಎಸ್ ಪಿ ಮೇಡಮ್ ಏನು ಹೇಳಿದ್ರು, ಇಲ್ಲ ಆಗುತ್ತೆ ಮಾಡಿರಿ ಮಾಡಿರಿ ಅಂತಂದೇಳಿ ಅವ್ರು ಇನ್ನೊಬ್ರು ಅಡಿಷ್ನಲ್ ಎಸ್ ಪಿ ಯಾರು ಇದ್ದರು, ಅವರು ಇಲ್ಲರಿ ಮೇಡಮ್ ಅದು ಆಗಲ್ಲ, ಎಫ್ ಐ ಆರ್ ಆಗೋವರೆಗೆ ಆದಮೇಲೆ ಮಾಡೋಣ ಅಂದರು. ಮೇಡಮ್ ಇಲ್ಲ ಮಾಡಿ ಮಾಡಿರಿ, ನಮ್ಮನ್ನು ಪದೇ ಪದೇ ಬರಲ್ಲ ರೀ, ಎಫ್ ಐ ಆರ್ ಬಂದು ಬಂದಮೇಲೆ ಬರ್ತೀವಿ ಅಂದರು. ಆಮೇಲೆ ಎಫ್ ಐ ಆರ್ ಒಂದು ಒಂದು ಗಂಟೆ ಎರಡು ಗಂಟೆ ಬಂದಮೇಲೆ ನಮ್ಮ ಒಳಗಡೆ ಕರೆದ್ರು, ಹೋಗಿದ್ವಿ. ನಾವು ಹೋದಾಗ ಮಾತ್ರ ನಮ್ಮ ನಮ್ಮ ಮುಂದೆ ಮಾತ್ರ ಬಟ್ಟೆ ಬಟ್ಟೆ ಮಾತ್ರ ತೆಗೆದ್ರು. ಬಟ್ಟೆ ಎಲ್ಲ ಕಟ್ ಮಾಡಿಬಿಟ್ಟು ಎಲ್ಲ ಬೆನ್ನೆಲ್ಲ ತೋರಿಸಿದ್ರು, ಕೈಯೆಲ್ಲ ತೋರಿಸಿದ್ರು. ಆಮೇಲೆ ಮೂಗಲ್ಲಿ ಬ್ಲಡ್ ಬರ್ತಾಯಿತ್ತು, ಬಾಯಲ್ಲಿ ಕೂಡ ಅದು ಬ್ಲಡ್ ಬರ್ತಾಯಿತ್ತು. ಅಷ್ಟು ಮಾತ್ರ ತೋರಿಸಿ ನಮ್ಮನ್ನ ಹೊರಗಡೆ ಆಯ್ತು ನೀವು ಹೊರಗಡೆ ಹೋಗ್ರು ಅಂತ ಹೇಳಿದ್ರು.
ಯಾಕೆ ಕಳ್ಸಿ ಹೊರಗಡೆ?
ಹೊರಗಡೆ ಅವರೇ ಅಲ್ಲಿದ್ದ ಆಫೀಸರ್ಸ್ ಇದ್ದರು, ಸಿ ಪಿ ಐ ಅವ್ರು ಯಾರು ಇದ್ದರು ಅವರೆಲ್ಲ ಹೊರಗಡೆ ಹೋಗ್ರಿ ನೀವು ಅಂತ ಕಳಿಸಿದ್ರು. ಆಮೇಲೆ ಅವರೇನೋ ವೀಡಿಯೋ ಮಾಡ್ಕೊಂಡು ತಾವೇ ಮಾಡ್ಕೊಂಡ್ರು, ನಾವಂತೂ ಇರಲಿಲ್ಲ ಅಲ್ಲಿ.
ಕನ್ನಡಿಗರ ಮೆಚ್ಚಿನ ನಿಮ್ಮ News eighteen Kannada ಈಗ ವಾಟ್ಸ್ಆಪ್ನಲ್ಲಿಯೂ ಲಭ್ಯ. ಕರ್ನಾಟಕ ಮತ್ತು ದೇಶ ವಿದೇಶದ ತ್ರೀ ಸಿಕ್ಸ್ಟಿ ಡಿಗ್ರಿ ಸುದ್ದಿ ವಿವರವನ್ನ ನೀವು ನಿಮ್ಮ ಕೈ ಬೆರಳುಗಳಲ್ಲಿಯೇ ಪಡೆಯೋದಿಕ್ಕೆ ಈ ಕ್ಯೂ ಆರ್ ಕೋಡ್ ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನೆಲ್ ಅನ್ನ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.